ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನಾವೆಲ್ಲ ಪೇರೆಂಟ್ಸ್ ಸ್ಪೋರ್ಟ್ಸ್ ಹೇಗೆ ಆಡಿದ್ವಿ ಅಥವಾ ಪೇರೆಂಟ್ಸ್ ಸ್ಪೋರ್ಟ್ಸ್ ಹೇಗಿತ್ತು ಅನ್ನೋದನ್ನು ನೋಡಿದ್ರಿ. ಇವತ್ತು ಸಾನಿಧ್ಯ ಸ್ಕೂಲ್ನಲ್ಲಿ annualday ಇದೆ. ಆ್ಯಂಕರಿಂಗ್ ಮಾಡೋದಕ್ಕೆ ಅವಳು ಸೆಲೆಕ್ಟ್ ಆಗಿದ್ದಾಳೆ. ಹಾಗಾಗಿ ಆ್ಯಂಕರಿಂಗ್ ಡ್ರೆಸ್ ಹೀಗಿದೆ. ಅವಳು ಹೇಗೆ ಸ್ಟೇಜ್ ಮೇಲೆ ಆ್ಯಂಕರಿಂಗ್ ಮಾಡ್ತಾಳೆ ಅನ್ನೋದನ್ನು ನೋಡೋಣ ಬನ್ನಿ.
ಏನ್ ಸಾನಿಧ್ಯ, ಇವತ್ತು ರಂಗನಾಥ ಸ್ವಾಮಿ ಮೈದಾನ ಪೂರ್ತಿ ಜಗಮಗಿಸುತ್ತಿದೆ.
ಹೌದು, ನನ್ಗೂ ಹಾಗೆ ಅನ್ಸ್ತಿದೆ. ಈ ಸ್ಟೇಜು, ಲೈಟಿಂಗ್ಸು ಎಲ್ಲ ನೋಡ್ತಿದ್ರೆ ಕುಣಿಯೋಣ ಅನ್ಸ್ತಿದೆ.
ಯಾಕೆ ಇವತ್ತು ಈ ವಾತಾವರಣ ಇದೆ ಅಂತ ಎಲ್ರಿಗೂ ತಿಳಿಸೋಣ.
ಬಾ, ಇನ್ ತಡ ಮಾಡೋದ್ ಬೇಡ, ಎಲ್ರಿಗೂ ಹೇಳೇ ಬಿಡೋಣ.
Good evening everyone, one and all present here. My name is Deepti. A warm, vibrant welcome to a great culture spectacle where tradition meets talent. Today we are here to celebrate our culture, our journey and the spirit of our institution. Let make this evening unforgettable.
ಎಲ್ಲರಿಗೂ ಶುಭ ಸಂಜೆ. ನನ್ನ ಹೆಸರು ಸಾನಿಧ್ಯ. ಇಂದು ನಡೆಯಲಿರುವ OSNT ಉತ್ಸವಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ದಿನ ನಮ್ಮೊಂದಿಗೆ ತಮ್ಮೆಲ್ಲರನ್ನು ಕಲೆ, ಸಾಹಿತ್ಯ, ಸಂಗೀತದ ಲೋಕಕ್ಕೆ ಕರ್ಕೊಂಡೋಗ್ಲಿಕ್ಕೆ ನಮ್ಮ ವಿದ್ಯಾರ್ಥಿಗಳು ಸಜ್ಜಾಗಿದ್ದಾರೆ.
Absolutely. Today we celebrate our culture woven with creativity, dedications and the spirit from our amazing students. To kick off this culture feast, let's begin with something that touches the soul. ಸಾನಿಧ್ಯ, ನಿಂಗೆ ಮ್ಯೂಸಿಕ್ ಅಂದ್ರೆ ಇಷ್ಟನಾ?
ನನ್ಗಂತೂ ಮ್ಯೂಸಿಕ್ ಅಂದ್ರೆ ತುಂಬಾನೇ ಇಷ್ಟ. ಸರಿ, ಈಗ ಯಾಕೆ ಇದನ್ ಕೇಳ್ತಿದ್ಯಾ?
ಯಾಕಂದ್ರೆ ನಾವು let's shift gear to some melodious tunes. Get ready to enchanted by guitar music from OSNT students. Let's please welcome our guitar students to perform a music.
Sharu ಸ್ಕೂಲ್ನಲ್ಲಿ ಕಿಡೋಸ್ ಇಂದ ಹಿಡಿದು ಸೆಕೆಂಡ್ PUCವರೆಗೂ ಕ್ಲಾಸಸ್ ಇರೋದ್ರಿಂದ ಬೇಗ 4:30ಗೆ ಪ್ರೋಗ್ರಾಮ್ ಶುರು ಮಾಡಿಬಿಟ್ರು. ಇಷ್ಟು ಬೇಗ ಶುರು ಮಾಡಿದ್ರು ಪ್ರೋಗ್ರಾಮ್ ಮುಗಿಯುವಷ್ಟರಲ್ಲಿ 12 ಗಂಟೆ ಆಗೇ ಹೋಯಿತು.
ನೀನು ರೋಡಲ್ಲಿ ಹೋಗುವಾಗ ಯಾರು ನಿನ್ ಮೇಲೆ ಅಟ್ಯಾಕ್ ಮಾಡ್ಬಿಟ್ರೆ ಏನ್ ಮಾಡ್ತೀಯಾ?
ನಮ್ ಸ್ಕೂಲಲ್ಲಂತೂ ಕರಾಟೆ ಹೇಳ್ಕೊಟ್ಟಿದಾರಪ್ಪ. ನಂಗೆ ರೋಡಲ್ಲಿ ಒಬ್ಳೇ ಓಡಾಡೋದಕ್ಕೆ ಭಯನೇ ಇಲ್ಲ.
It is not just a sports, but a way of a life, emphasizing strength, respect, and a mental fortitude, where discipline meets dynamism. So I would like to call upon our karate students to showcase their talent.
ಶುರುವಿಂದ ಕೊನೆವರೆಗೂ ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ಮೂಡಿ ಬಂತು. ಆದರೆ ನನ್ನ ಫೋನಲ್ಲಿ ಸ್ಟೋರೇಜ್ ಜಾಸ್ತಿ ಇಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸ್ಕೂಲ್ನಲ್ಲಿ ಕರಾಟೆ, ಯೋಗ, ಮ್ಯೂಸಿಕಲ್ ಕ್ಲಾಸ್ ಮತ್ತು ಶ್ಲೋಕ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
Kachi, right. All of you going forward to keep it distance. We go, please. Right. One count, two punches. Right. Nine, seven, three, two.
Right, set, hut, do.
ಎಲ್ಲ ಪ್ರೋಗ್ರಾಮ್ಗಳಿಗೂ ಮ್ಯೂಸಿಕ್ ಆ್ಯಡ್ ಮಾಡೇ ಮಾಡಿರ್ತಾರೆ. ನಾನು ಸ್ವಲ್ಪ ಮ್ಯೂಟ್ ಮಾಡ್ಕೊಂಡು ಮಾಡ್ಕೊಂಡು ಮಾತಾಡ್ತಿದ್ದೀನಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಕಾಪಿರೈಟ್ ಹಾಕೋದು ಬೇಡ ಅಂತ ಮ್ಯೂಟ್ ಮಾಡಿರ್ತೀನಿ ಅಷ್ಟೇ. ಶಾರು ಸ್ಟೇಜ್ ಮೇಲೆ ಬಂದಿದ್ದು ನೋಡಲೇ ಇಲ್ಲ, ಸ್ವಲ್ಪ ವಿಡಿಯೋ
ಭಾಷೆ ಬರುತ್ತೆ.
ಹೌದಾ? ನಾವ್ ಎಷ್ಟೇ ಭಾಷೆ ಕಲ್ತ್ರು ನಮ್ಮ ಪ್ರಾಚೀನ ಭಾಷೆಯಾದ ಸಂಸ್ಕೃತನ ಮರಿಬಾರ್ದಲ್ವಾ? ಈಗ ಸಂಸ್ಕೃತ ಶ್ಲೋಕವನ್ನ ಹೇಳೋದಿಕ್ಕೆ ನಮ್ಮ OSNT ಮಕ್ಕಳು ತಯಾರಾಗಿದ್ದಾರೆ. ಬನ್ನಿ, ಅವರನ್ನ ಚಪ್ಪಾಳೆ ಮೂಲಕ ಸ್ವಾಗತಿಸೋಣ.
ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ದೇವ ಸಂಸ್ಕೃತ ವೈಭವ ಅರನೇತಾನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಂಭವಕೂಟೈಕ.
ಅದ್ಭುತವಾಗಿ ಲಲಿತ ಸಹಸ್ರ ನಾಮವನ್ನು ಪಠಿಸಿದ ನಮ್ಮ OSNT ಮಕ್ಕಳಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಬೇಕೇನೆ? ಪಾಪ್ಕಾರ್ನ್ ಬೇಕಾ? ತಗೋ.
ದೀಪ್ತಿ, ನಿನ್ ಮನೇಲಿ ಯೋಗ ಮಾಡ್ತೀಯಾ?
ಹೌದು, ನಾನ್ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿ ಎಲ್ಲಾ ದಿನ ಶುರುವಾಗುವುದೇ ಯೋಗದಿಂದ.
ಹೌದು, ಈಗಿನ ಒತ್ತಡ ಜೀವನ ಶೈಲಿಗೆ ನಮ್ಮ ಮನ್ಸು ಮತ್ತೆ ದೇಹದ ಆರೋಗ್ಯನ ಕಾಪಾಡೋದಿಕ್ಕೆ ಯೋಗ ಬೇಕೇ ಬೇಕು. ಅಂತಹ ಯೋಗವನ್ನ ಪ್ರದರ್ಶಿಸಲು ಬರ್ತಿದ್ದಾರೆ ನಮ್ಮ OSNT ಮಕ್ಕಳು. ಬನ್ನಿ, ಅವರನ್ನ ಚಪ್ಪಾಳೆ ಮೂಲಕ ಸ್ವಾಗತಿಸೋಣ.
ಇಲ್ಲಿ ಪಾಪ್ಕಾರ್ನ್ ಮತ್ತು ಚಿಪ್ಸ್ ಮತ್ತು ಬಿಸ್ಕೆಟ್ಸ್ ಅದು ಇದು ಅಂತ ಮನೇಲಿ ತುಂಬ ಜನ ಬಂದು ಮಾರ್ತಾಯಿದ್ರು. ಅದನ್ನ ನೋಡಿ ನಾನು ಅಂದ್ಕೊಂಡೆ, ನೋಡಿ ಕಾರ್ಯಕ್ರಮ ನಮಗೆಲ್ಲ ಖುಷಿ ಕೊಟ್ಟರೆ ಪಾಪ ಅವರು ಹೊಟ್ಟೆ ಪಾಡ್ಗಾಗಿ ವ್ಯಾಪಾರ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡೆ. ಆದರೆ 10 ರೂಪಾಯಿ ಇರೋದೆಲ್ಲ 20 ರೂಪಾಯಿಗೆ ಮಾರ್ತಿದ್ರು. ನಾವೆಲ್ಲ ರೈತರಿಗೆ ಒಂದು ಹಬ್ಬ ಹರಿದಿನ ಅಥವಾ ಏನಾದರೂ ಫಂಕ್ಷನ್ಸ್ ಇದ್ದಾಗ ಬೆಳೆಗೆ ಜಾಸ್ತಿ ರೇಟ್ ಆಗುತ್ತಲ್ವ, ಹಾಗೆ ಅವ್ರಿಗೆಲ್ಲ ಒಂದೊಂದು ಸೀಸನ್ನು. ಈ ಸೀಸನಲ್ಲಿ ಸ್ವಲ್ಪ ದುಡ್ಡು ಮಾಡ್ಕೊತಾರೆ, ಅದು ಕೂಡ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯೋಗ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು ಎಲ್ಲ ಮಕ್ಕಳು. ಎಲ್ಲ ಕಾರ್ಯಕ್ರಮಗಳನ್ನು ಸುಮಾರು ಒಂದು 15 15 ನಿಮಿಷನೇ ಮಾಡಿದ್ರು. ಆದರೆ ನಾನು ಪೂರ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಅತ್ಯುತ್ತಮವಾಗಿ ಯೋಗ ಪ್ರದರ್ಶಿಸಿದ ನಮ್ಮ OSNT ಮಕ್ಕಳಿಗೆ ಧನ್ಯವಾದಗಳು.
ಸಾನಿಧ್ಯ, ನಾವು ಇಷ್ಟೊತ್ತು ಯೋಗ, ಕರಾಟೆ, ಶ್ಲೋಕ ಎಲ್ಲ ಕಾರ್ಯಕ್ರಮ ನೋಡಿದ್ವಿ. ಈಗ ಎಲ್ರು ಕಾತುರದಿಂದ ಕಾಯ್ತಿರುವ ನೃತ್ಯ ಕಾರ್ಯಕ್ರಮ ಶುರು ಮಾಡೋಣ.
ಬಾ, ಇನ್ ತಡ ಮಾಡೋದ್ ಬೇಡ. ನಾನ್ ನೃತ್ಯ ಕಾರ್ಯಕ್ರಮ ನೋಡಕ್ ರೆಡಿ, ನೀವ್ ರೆಡಿನಾ?
ಏನ್ ಜೋಶ ಇಲ್ಲ? Get ready for some fun. Our kiddos and LKG students, they are going to show how to be the happiest little chicken in the whole world. So let's put our hands together to welcome our amazing little dancer from Kiddos and LKG.
ಲೆಫ್ಟ್ ಸೈಡ್ ಅಲ್ಲಿರೋ ಸಾಮಾನ್ಯದಲ್ಲಿ ಮಕ್ಕಳನ್ನ ಪೇರೆಂಟ್ಸ್ಗಳು, ಸಂಬಂಧಪಟ್ಟ ಪೇರೆಂಟ್ಸ್ಗಳು ರಿಸೀವ್ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ಡ್ಯಾನ್ಸ್ ಮುಗಿದ ತಕ್ಷಣ ಲೆಫ್ಟ್ ಸೈಡ್ ಅಲ್ಲಿ ಮಕ್ಕಳೆಲ್ಲರೂ ಕೂಡ ಅಲ್ಲಿ ಆಸೀನರಾಗ್ತಾರೆ. ದಯಮಾಡಿ ಸಂಬಂಧಪಟ್ಟ ಪೇರೆಂಟ್ಗಳು ಅವ್ರನ್ನ ರಿಸೀವ್ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಪ್ರತಿ ವರ್ಷ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡ್ತಾರೆ. ನೋಡಿ, ರೈಟ್ ಸೈಡ್ ಪೆಂಡಲ್ ಹಾಕಿರೋದು ಮಕ್ಕಳು ಯಾರ್ಯಾರು ಡ್ಯಾನ್ಸ್ ಮಾಡೋದಕ್ಕೆ ಬರ್ತಾರೋ ಆ ಮಕ್ಕಳುಗಳನ್ನ ಕೂರಿಸೋದಕ್ಕೆ. ಇಲ್ಲಿ ಲೆಫ್ಟ್ ಸೈಡ್ ಅಂದರೆ ಸ್ಟೇಜಿಂದ ಲೆಫ್ಟ್ ಸೈಡ್ ಶಾಮಿಯಾನ ಹಾಕಿರೋದು. ಡ್ಯಾನ್ಸ್ ಮುಗಿದ ತಕ್ಷಣ ಆ ಮಕ್ಕಳೆಲ್ಲ ಅಲ್ಲಿಗೆ ಹೋಗ್ತಾರೆ. ಟೀಚರ್ಸು ಅವ್ರವ್ರ ಕ್ಲಾಸ್ ಟೀಚರ್ಸು ಪೇರೆಂಟ್ಸ್ಗೆ ಅವ್ರನ್ನ ತಲುಪಿಸ್ತಾರೆ. ಪೇರೆಂಟ್ಸ್ ಬಂದು ಕರ್ಕೊಂಡು ಹೋಗಬೇಕು. ಈ ಥರ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡ್ತಾರೆ ಪ್ರತಿ ವರ್ಷ ಕೂಡ.
ನನಗಂತೂ ಇಷ್ಟ.
ನನ್ಗೆ ಅಂತೂ ತುಂಬಾ ಇಷ್ಟ ಆಯ್ತು. ನಿಮ್ಗಿಷ್ಟ ಆಯ್ತಾ?
ಹೋಗುವೆನು ನಾ ಹೋಗುವೆನು ನನ್ನ ಒಲುಮೆಯ ಗೂಡಿಗೆ, ಮಳೆಯ ನಾಡಿಗೆ, ಮಳೆಯ ಬೀಡಿಗೆ, ಸಿರಿಯ ಚಲುವಿನ ರೋಡಿಗೆ.
ಏ ಸಾನಿಧ್ಯ, ಈ ಕವನ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬರ್ದಿರೋದಲ್ವಾ?
ಹೌದು, ನಮ್ ಕನ್ನಡದ ಕವಿಗಳು ನೇಚರ್ನ ವರ್ಣಿಸೋಕೆ ಅಂತ ಎಷ್ಟೆಲ್ಲಾ ಕವಿತೆಗಳನ್ನ ಬರ್ದಿದಾರಲ್ವಾ?
ಹ್ಞೂ ಹೌದು, ಅದೇ ರೀತಿ ನಮ್ಮ OSNT ಮಕ್ಕಳು ಕೂಡ ಪುಟ್ಟ ಪುಟ್ಟ ಗಿಡಗಳು ಹೂಗಳಾಗಿ ರೆಡಿಯಾಗಿದ್ದಾರೆ ಗೊತ್ತಾ?
ಓ, ಹಂಗಾದ್ರೆ ನಮ್ OSNT ಮಕ್ಕಳು ಈಗ ನೇಚರ್ ಥೀಮ್ ಡ್ಯಾನ್ಸ್ ಮಾಡ್ತಿದಾರಾ? ಅದಂತೂ ನೋಡಕ್ ನಾನ್ ರೆಡಿ, ನೀವ್ ರೆಡಿನಾ? ಈಗ ತಮ್ಮ ನೃತ್ಯದ ಮೂಲಕ ನಮ್ಮೆಲ್ಲರನ್ನು ಮನೋರಂಜಿಸಲು ಬರ್ತಿದ್ದಾರೆ ನಮ್ಮ LKGಯ ಪುಟಾಣಿ ಮಕ್ಕಳು. ಬನ್ನಿ, ಅವರನ್ನ ಪ್ರೀತಿಯಿಂದ ಸ್ವಾಗತಿಸೋಣ.
ಹೇಳುತ್ತೇನೆ. ನಾನು ಪಕ್ಷಿ. ನಾನು ಮರಗಳಲ್ಲಿ ಗೂಡು ಕಟ್ಟಿಕೊಂಡು ಬದುಕುತ್ತೇನೆ ಮತ್ತು ಹಣ್ಣು ಬೀಜಗಳನ್ನು ಹರಡುವ ಮೂಲಕ ಮರಗಳ ಬೆಳವಣಿಗೆಯಲ್ಲಿ ಸಹಾಯ ಮಾಡುತ್ತೇನೆ.
ಕಿಡೋಸ್ ಮಕ್ಕಳದು ಕೋಳಿ ಡ್ಯಾನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಮೊದಲೇ ಹೇಳಿದಾಗೆ ಪೂರ್ತಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಜೊತೆಗೆ ಅದು ಪೂರ್ತಿ ಹಾಕಿದ್ರೆ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬ ಮುದ್ದು ಮುದ್ದಾಗಿ ಕುಣಿತಿದ್ರು. ಕೆಲವೊಂದು ಡ್ಯಾನ್ಸ್ ಮಾತ್ರ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಸಂಪೂರ್ಣವಾಗಿ ಬದುಕಲು ಸಾಧ್ಯವಿಲ್ಲ. ನಾವು ಒಬ್ಬರ ಮೇಲೆ ಮತ್ತೊಬ್ಬರು ಅವಲಂಬಿತರಾಗಿದ್ದೇವೆ. ಈ ಸಂಬಂಧ ಪ್ರಕೃತಿಗೆ ತುಂಬಾ ಮುಖ್ಯವಾಗಿದೆ ಮತ್ತು ಪರಿಸರದ ಸಮತೋಲನ ಕಾಪಾಡುತ್ತದೆ. ಸಹಜ ಸೌಂದರ್ಯವನ್ನು ಉಳಿಸಲು ಮರಗಳು ಮತ್ತು ಪಕ್ಷಿಗಳು ಎಂದಿಗೂ ನೆರವಾಗುತ್ತವೆ. ನಮ್ಮನ್ನು ರಕ್ಷಿಸುವುದು ಎಲ್ಲಾ ಜೀವಿಗಳ ಕರ್ತವ್ಯವೂ ಕೂಡವಾಗಿದೆ.
ಪುಟಾಣಿ ಮಕ್ಕಳು ಹೇಗೆ ಡ್ಯಾನ್ಸ್ ಮಾಡಿದ್ರು ಚಂದನೆ. ಅದ್ರಲ್ಲೂ ಇಷ್ಟು ಅಂದವಾಗಿ ಮಾಡಿದ ನಮ್ಮ ಪುಟಾಣಿ ಮಕ್ಕಳಿಗೆ ಜೋರಾದ ಚಪ್ಪಾಳೆ. ಕೇಳಿಸ್ತಿಲ್ಲ.
ಈ ಮೂಮೆಂಟ್ ನಮ್ಮೆಲ್ಲರನ್ನು ಟೈಮ್ ಮಿಷನ್ ಆಗಿ strike back to golden era of music, where melodies touches the heart and lyrics told stories. Retro song ಅಂದ್ರೆ ಕೇವಲ ಓಲ್ಡ್ ಸಾಂಗ್ ಅಲ್ಲ, ಅದು ಎಮೋಷನಲ್ ಸಿಂಪ್ಲಿಸಿಟಿ ಮತ್ತು ಹ್ಯಾಪಿನೆಸ್ನ ಒಂದು pure combination. I would like to call upon our LKG kids to perform a beautiful dance on stage.
ಎಲ್ಲ ಕ್ಲಾಸ್ ಮಕ್ಳಿಗೂ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಿಂದ ಸಾನಿಧ್ಯ ಹಾಗೆ 7ರಿಂದ 8 ಕಾರ್ಯಕ್ರಮಗಳದ್ದು ನಿರೂಪಣೆ ಇದು ಕೊಟ್ಟಿದ್ದರು. ಈಗ ನೆಕ್ಸ್ಟು ಬೇರೆ ಮಕ್ಕಳು ಬರ್ತಾರೆ. ಇವಾಗ ನಡೀತಿರುವಂತಹ ಡ್ಯಾನ್ಸ್ LKG ಬಾಯ್ಸ್ದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡಿ, ಸ್ಟೇಜೆಲ್ಲ ತುಂಬ ಚೆನ್ನಾಗಿ ಹಾಕ್ಸಿದ್ದಾರೆ. ಲಾಸ್ಟ್ ಇಯರ್ಗಿಂತ ಈ ಸಲ ಸ್ಟೇಜ್ ಇನ್ನೂ ದೊಡ್ಡದಾಗಿದೆ. ಎಲ್ಲ ಮಕ್ಕಳು ಒಂದೇ ಥರ ಬಟ್ಟೆ ಹಾಕಿರೋದ್ರಿಂದ ನಮ್ಮ ಮಕ್ಳು ಯಾರು, ಬೇರೆಯವ್ರ ಮಕ್ಳು ಯಾರು ಅಂತ ನಿಜವಾಗ್ಲೂ ಒಂಚೂರು ಗೊತ್ತಾಗ್ತಿರ್ಲಿಲ್ಲ. ನಾನು ಮೊದಲೇ ಹೇಳ್ದಾಗೆ ತುಂಬ ಮಕ್ಕಳಿರೋದ್ರಿಂದ ಒಂದೊಂದು ಕ್ಲಾಸಿಗೆ ಗರ್ಲ್ಸಿಗೆ ಬೇರೆ, ಬಾಯ್ಸ್ಗೆ ಬೇರೆ ಎರಡೆರಡು ಡ್ಯಾನ್ಸ್ ಮಾಡಿಸಿದ್ದಾರೆ. ಇಲ್ಲಿ ನೋಡಿ, ಒಂದು ಗಿಟಾರ್ಗೆ ಇಬ್ಬರು ಕಿತ್ತಾಡ್ತಾ ಇದ್ದಾರೆ. ಆದರೆ ಮತ್ತೊಂದು ಹುಡುಗ ಪಾಪ ಅವ್ನ ಗಿಟಾರ್ ತೆಗೆದು ಇನ್ನೊಂದು ಹುಡುಗಂಗೆ ಕೊಟ್ಟ. ಒಬ್ಬರು ಕಿತ್ಕೊಳ್ಳೋರಿದ್ರೆ ಒಬ್ಬರು ಕೊಡೋರು ಇರ್ತಾರೆ. ಅಂದರೆ ಒಬ್ಬೊಬ್ಬರು ಮನಸ್ಥಿತಿ ಒಂದೊಂದು ಥರ ಇರುತ್ತೆ ಅಂತ ನನಗನ್ನಿಸ್ತು ಇದನ್ನು ನೋಡಿ. ಅಂದರೆ ಮಕ್ಕಳ ಬಗ್ಗೆ ಹೇಳ್ತಿಲ್ಲ, ಜನರಲ್ಲಾಗಿ ಹೇಳಿದೆ ಅಷ್ಟೇ. ನಾನಿಲ್ಲಿ ಯಾವ ಹಾಡು ಅಂತ ಹಾಕಿಲ್ಲ, ನಿಮಗೆ ನೋಡಿದ ತಕ್ಷಣ ಗೊತ್ತಾಗ್ತಿದೆ ಅನಿಸುತ್ತೆ. ಸಂತೋಷಕ್ಕೆ ಹಾಡು ಸಂತೋಷಕ್ಕೆ, ಆ ಹಾಡಿಗೆ ಡ್ಯಾನ್ಸ್ ಮಾಡ್ತಿರೋದು.
ಫಸ್ಟ್ ನಿಂತ ನೋಡಿ, first first.
Thank you for your wonderful performance. Give a big round of applause.
ಮುಂದಿನ ಕಾರ್ಯಕ್ರಮಗಳಿಗೆ ನಿರೂಪಣೆ ಮಾಡುವುದಾಗಿ ನಮ್ಮ ಸ್ನೇಹಿತರಾದ ಭಾರ್ಗವಿಯ ಮತ್ತು ಭವ್ಯರವರು ಬರುತ್ತಿದ್ದಾರೆ.
Thank you everyone.
Audience, ಇವಾಗ ನಮ್ ರೆಟ್ರೋ ಥೀಮ್ ನ ಎಂಜಾಯ್ ಮಾಡಾಯ್ತು. ನೆಕ್ಸ್ಟ್ ಯಾವ ಥೀಮ್ ಇರ್ಬೋದು ಗೆಸ್ ಮಾಡ್ತೀರಾ? Can you guess, audience? Can you guess, Bhavya?
LKG ಸಂಬಂಧಪಟ್ಟಂತ ಪೋಷಕರು ದಯಮಾಡಿ ಎಡಗಡೆ ಮಕ್ಕಳನ್ನ ರಿಸೀವ್ ಮಾಡ್ಕೋಬೇಕು. ದಯಮಾಡಿ ಸಂಬಂಧಪಟ್ಟಂತ ಪೋಷಕರು ಎಲ್ಲರೂ ಕೂಡ ಎಡಗಡೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸಾನ್ನಿಧ್ಯ ಮತ್ತು ಅವಳ ಫ್ರೆಂಡ್ ದೀಪ್ತಿ ಕೆಳಗಡೆ ಬಂದಮೇಲೆ ನಾನು ಒಂದೆರಡು ಫೋಟೋ ತೊಗೊಂಡೆ.
ಹೂವಿಗೆ ಸಹಾಯ ಮಾಡಿ ಖುಷಿ ಕೊಡುತ್ತೇವೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಕೆಲಸ, ತಮ್ಮದೇ ಸೌಂದರ್ಯ. ಒಟ್ಟಾಗಿ ಇದ್ದರೆ ಪ್ರಕೃತಿ ಇನ್ನೂ ಸುಂದರ.
ಪಾಪ ಶಾರು ಅವ್ರಿಗೆ ಪ್ರಿಪ್ರೇಟ್ರಿ ಎಕ್ಸಾಮ್ ಇತ್ತು, ಹಾಗಾಗಿ ಜಾಸ್ತಿ ಪ್ರಾಕ್ಟೀಸ್ ಮಾಡೋದಕ್ಕೆ ಟೈಮ್ ಕೂಡ ಇರಲಿಲ್ಲ. ಒಂದು 3 ದಿನ ಅಷ್ಟೇ ಅವಳು ಪ್ರಾಕ್ಟೀಸ್ ಮಾಡ್ಕೊಂಡಿರೋದು.
ಹೇಗೆ ಬರುತ್ತೋ ಸ್ಟೇಜ್ ಮೇಲೆ ಅವರ ನಿರೂಪಣೆ ಅಂತ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂತು. ನಾನು ಈ ವರ್ಷ ಸ್ಕೂಲ್ ಡೇಗೆ ಹೋಗಿದ್ದು ಇವ್ರುಗಳ ಜೊತೆಗೆ, ಯಾರ ಜೊತೆಗಿದ್ರು ಒಬ್ಬಳೇ ಇದ್ದರೂ ಯಾವಾಗಲೂ ಎಂಜಾಯ್ ಮಾಡ್ತೀನಿ. ಈ ವರ್ಷ ಕೂಡ ಚೆನ್ನಾಗಿತ್ತು. ಅತಿಥಿಗಳೆಲ್ಲ ಬರೋದು ಲೇಟ್ ಆಗಿದ್ದರಿಂದ ಅತಿಥಿಗಳ ಕಾರ್ಯಕ್ರಮ ಇವಾಗ ಇಟ್ಕೊಂಡಿದ್ದಾರೆ. ನಾವು ಕೂಡ ಸ್ಕೂಲ್ನಲ್ಲಿ ಓದುವಾಗ ಈ ರೀತಿ ಸ್ಟೇಜ್ ಮೇಲೆ ಹೋಗಿ ಹಾಡು ಹೇಳೋದು, ಡ್ಯಾನ್ಸ್ ಮಾಡೋದು, ನಾವು ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸ್ತಿದ್ವಿ.
ಗಜಾನನ ಬ್ರಹ್ಮ.
ನಮಸ್ಕಾರ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ನಮ್ಮ ನಮಸ್ಕಾರ ಎಂದು ಹೇಳುವ ಮೂಲಕ ಈ ಭವ್ಯ ವೇದಿಕೆಯಲ್ಲಿರುವ ಅತಿಥಿ ಗಣ್ಯರನ್ನ ಸ್ವಾಗತ ನೃತ್ಯದ ಮೂಲಕ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು.
ಎಲ್ಲ ಕಡೆ ಅತಿಥಿಗಳ ಕಾರ್ಯಕ್ರಮನೇ ಮೊದಲಾಗುತ್ತೆ, ಆದರೆ ಅವ್ರು ಬರೋದು ಎಲ್ಲರೂ ಒಟ್ಟಿಗೆ ಬರಲಿ ಅಂತ ಕಾಯ್ತಿದ್ದು. ಈಗ ಅವ್ರಿಗೋಸ್ಕರ welcome ನೃತ್ಯ ಅಂದರೆ ಸ್ವಾಗತ ನೃತ್ಯವನ್ನು ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ರು. ಈಗ ಬಂದಿರುವಂತಹ ಎಲ್ಲ ಅತಿಥಿಗಳು ವೇದಿಕೆ ಮೇಲೆ ಬಂದು ದೀಪವನ್ನು ಬೆಳಗಿಸಿದ್ರು. ಈ ಸಲ ಕಾರ್ಯಕ್ರಮಕ್ಕೆ ಮಿಮಿಕ್ರಿ ಗೋಪಿಯವ್ರನ್ನ ಕರೆಸಿದ್ದಾರೆ.
ಸಂಸ್ಥೆ ಅದುವೇ ನಮ್ಮ ಓಂ ಶ್ರೀ ನಿಕೇತನ ಸಮೂಹ ಸಂಸ್ಥೆ. ಧಾರ್ಮಿಕ, ಶೈಕ್ಷಣಿಕ ಗೌತಮ ಕ್ಷೇತ್ರವಾದ ಶ್ರೀರಂಗಪಟ್ಟಣದಲ್ಲಿ ಇಸ್ರೋ ಪ್ರವಾಸಕ್ಕೆ ಆಯ್ಕೆಯಾದರು.
ನೆಕ್ಸ್ಟು ಹೆಡ್ ಮಾಸ್ಟರ್ ಶಿವಕುಮಾರ್ ಸರಿಂದ ವಾರ್ಷಿಕ ವರದಿ, ನನ್ನ ಶಾಲೆಯ ವಾರ್ಷಿಕ ವರದಿಯನ್ನು ಹೇಳಿದ್ರು.
ಹಾಗೂ ನಾಟಕ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ಮಕ್ಕಳು ದ್ವಿತೀಯ ಬಹುಮಾನದ ವತಿಯಿಂದ ಒಂದು ನಿಮಿಷ ನೃತ್ಯ ಪ್ರದರ್ಶನದ ವಿಡಿಯೋ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದ್ದು, ನಮ್ಮ ಶಾಲೆಯ ಮಕ್ಕಳು ಹಾಗೂ ಪೋಷಕರು ಅತಿ ಉತ್ಸಾಹದಿಂದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದು ಸಂತೋಷಪಟ್ಟರು. 8ನೇ ತರಗತಿಗೆ 10 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ PUC ವರೆಗೆ ಉಚಿತ ಶಿಕ್ಷಣ ಕಲ್ಪಿಸಿಕೊಡಲಾಗುತ್ತದೆ. ಈಗಾಗಲೇ ಕಳೆದ 3 ವರ್ಷಗಳಿಂದ ಒಟ್ಟು 60 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತದೆ. ಅದೇ ರೀತಿ ಈ ವರ್ಷವೂ ಕೂಡ ಮಾರ್ಚ್ ತಿಂಗಳಲ್ಲಿ ಪರೀಕ್ಷೆಯನ್ನು ಆಯೋಜಿಸಲಾಗಿದೆ.
ಸಾನಿಧ್ಯ ಕೂಡ ಟ್ಯಾಲೆಂಟ್ ಎಕ್ಸಾಮಲ್ಲೇ ಪಾಸಾಗಿದ್ದು, ಅವಳಿಗೂ ಕೂಡ 10thವರೆಗೂ ಫ್ರೀ ಎಜುಕೇಷನ್ ಇದೆ, PUCವರೆಗೂ ಇದೆ.
ಇದಕ್ಕೆ ಪ್ರಸ್ತುತ 4ನೇ ತರಗತಿ ಮತ್ತು 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುವ ಯಾವುದೇ ಶಾಲೆಯ ವಿದ್ಯಾರ್ಥಿಗಳು ಕೂಡ ಅರ್ಹರಾಗಿರುತ್ತಾರೆ.
ನೋಡಿ, ಅವಳ ಫೋಟೋ ಇಲ್ಲಿದೆ. ಮಿಮಿಕ್ರಿ ಗೋಪಿಯವರು ತುಂಬ ಚೆನ್ನಾಗಿ ಮಿಮಿಕ್ರಿ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ಒಂದ್ಸಲ ನಮಸ್ಕಾರ ಹೇಳಿ. ಬಹಳ ನ್ಯಾಯಮೂರ್ತಿಗಳು ಇದಕ್ಕೆ ಫೌಂಡರ್ ಆಗಿದ್ದಾರೆ ಅಂತ ಅದು ಕೇಳಿ ನನಗೆ ಬಹಳ ಖುಷಿ ಆಯಿತು.
ತುಂಬ ಚೆನ್ನಾಗಿ ಮಿಮಿಕ್ರಿ ಮಾಡಿದ್ದಾರೆ ಎಲ್ಲರದು. ಅಂದರೆ ಇತ್ತೀಚೆಗೆ ಏನೇನು ಆಗ್ತಿದೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಮಿಮಿಕ್ರಿ ಮಾಡಿದ್ದಾರೆ.
ನಮ್ಮ ಡಾಕ್ಟರ್ ಪುಟ್ಟೇಗೌಡ ಅವರು, ಅವರ ಶ್ರೀಮತಿ ಆಶಾಲತಾ ಮೇಡಮ್ ಅವರು.
ಇಲ್ಲಿ ನೋಡಿ, ಎಷ್ಟೊಂದು ಜನ, ನಾವು ಬಂದಾಗ ಸ್ವಲ್ಪ ಜನ ಇದ್ದರು, ಆಮೇಲೆ ಆಮೇಲೆ ತುಂಬ ಜನ ಆದರು.
ಅದರ ಜೊತೆ ನಾನು 2014ರಲ್ಲಿ ಕೆಲಸ ಬಿಟ್ಟೆ, JSS B.Ed college Bengaluru. ನಾನು ಕೂಡ MSc mathematics, M.Ed, PhD ಆಗಿರುವಂಥ ವ್ಯಕ್ತಿನೇ. ಆದರೆ ನಮ್ಮ ವೃತ್ತಿ ನೋಡಿ, ಮಾಡಿದ್ದೇ ಒಂದು ವೃತ್ತಿ, ಬಂದದ್ದೇ ಒಂದು ವೃತ್ತಿ, ಹೆಸರು ತಂದದ್ದೇ ಒಂದು ವೃತ್ತಿ. ಇದೆಲ್ಲದರ ನಡುವೆ ಟಿವಿನಲ್ಲಿ ಕಾರ್ಯಕ್ರಮ ನೋಡಿರ್ತೀರಿ, ಸಿನಿಮಾ ನೋಡಿರ್ತೀರಿ, ಒಂದು 21 ದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಎಲ್ಲದಕ್ಕಿಂತ ಖುಷಿ ಕೊಡೋದು ಕಲಾವಿದರನ್ನ ಇಲ್ಲಿ ಗೌರವಿಸಿ ಈ ಥರ ಶಾಲೆಗಳಿಗೆ ಕರ್ಕೊಂಬಂದಾಗ ನನಗೆ ಸ್ವಲ್ಪ ಫೀಲ್ ಆಗುತ್ತೆ. ಯಾಕಂದ್ರೆ ದಿನಾ ಬೆಳಗ್ಗೆ ಎದ್ದು ರಾಷ್ಟ್ರಗೀತೆ ಹಾಡಿ 4 ಗಂಟೆಗೆ ಮನೆಗೆ ಹೋಗಿ ಶನಿವಾರ ಭಾನುವಾರ ಎಂಜಾಯ್ ಮಾಡಿ, ಹಾಗೇನೆ ವೆಕೇಶನ್ಗಳು ಬರ್ತಾ ಇತ್ತು, ದಸರಾ ಹಾಲಿಡೇಸು, ಬೇಸಿಗೆ ರಜಾ, ಒಂಥರ ಚಂದದ ವೃತ್ತಿ ನಮ್ಮ ಶಿಕ್ಷಕರ ವೃತ್ತಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಸಪ್ರೇಟಾಗಿ ಅವ್ರು ಮಿಮಿಕ್ರಿ ಮಾಡಿರುವಂಥ ವಿಡಿಯೋವನ್ನು ಹಾಕಿದ್ದೀನಿ ನೋಡಿ. ನಂತರ SSLCನಲ್ಲಿ ಮತ್ತು PUCನಲ್ಲಿ ಒಳ್ಳೆ ಮಾರ್ಕ್ಸ್ ಬಂದಂತಹ ವಿದ್ಯಾರ್ಥಿಗಳಿಗೆ ಗೌರವವನ್ನು ಸಲ್ಲಿಸಲಾಯಿತು. ನಮ್ಮೆಲ್ಲರ ಪ್ರೀತಿಯ ಅಪ್ಪು ಪುನೀತ್ ರಾಜ್ಕುಮಾರ್ ಅವರಿಗೆ ಸಂಗೀತದ ಮೂಲಕ ಗೌರವವನ್ನು ಸಲ್ಲಿಸಲಾಯಿತು. ಈ ಸಲ ಎಲ್ಲ ಡ್ಯಾನ್ಸ್ ಕೂಡ ಎಲ್ಲ ಥೀಮ್ ಇಟ್ಕೊಂಡು ಮಾಡಿದರು. ಎಲ್ಲ ಥೀಮ್ ಕೂಡ ತುಂಬ ಚೆನ್ನಾಗಿತ್ತು. ಸೀತಾರಾಮಂದು ಮತ್ತು ಹಿರಣ್ಯಕಶ್ಯಪದು ಎಲ್ಲ ಪ್ರತಿಯೊಂದು ಡ್ಯಾನ್ಸ್ ಕೂಡ ತುಂಬ ಚೆನ್ನಾಗಿತ್ತು.
ಶಿಷ್ಟರನ್ನು ರಕ್ಷಿಸಲು ಭೂಮಿಗೆ ಬಂದ ಹರಿಹರರ ಶಕ್ತಿಯ ರೂಪವೇ ಅಯ್ಯಪ್ಪ.
ದಶ ದಿಕ್ಕುಗಳಲ್ಲೂ ಹಾರಾಡಲಿ ನಮ್ಮ ವಿಜಯ ಪತಾಕೆ.
ದೇವತೆಗಳು ಸಾವನ್ನು ಗೆದ್ದವರು, ಅವರನ್ನು ಎದುರಿಸಬೇಕಾದ್ರೆ ನೀನು ಸಾವನ್ನು ಗೆಲ್ಲಬೇಕು.
ಸಾವನ್ನು ಗೆಲ್ಲುವುದು ಹೇಗೆ?
ವರದಿಂದ. ನೀನು ಮೊದಲು ಸೃಷ್ಟಿಕರ್ತನನ್ನು ಕುರಿತು ತಪಸ್ಸು ಮಾಡಿ ಸಾವಿಲ್ಲದಂತೆ ವರವನ್ನು ಪಡೆದುಕೋ. ಆಗ ಸುರರು ಸುಲಭವಾಗಿ ನಿನ್ನ ಸೇವಕರಾಗುವರು.
ನಿಜ, ಮೊದಲು ತಪಸ್ಸು, ಆ ನಂತರ ಶತ್ರು ನಾಶ.
ಅಯ್ಯಪ್ಪ ಸ್ವಾಮಿ ಮತ್ತು ಮಹಿಷಿ ಕತೆ ಕೂಡ ತುಂಬ ಚೆನ್ನಾಗಿತ್ತು. ಮಹಿಷಿ ಆಗಿದ್ದವಳು ನನ್ನ ಸ್ಟೂಡೆಂಟ್ ಕವನ ಅಂತ ತುಂಬ ಚೆನ್ನಾಗಿ ಮಾಡಿದ್ಲು.
ಅನುಗಾಲ ಮಾಡಿದ ಪೂಜಾ ಫಲವೋ.
ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ಇವಳೇ ನನ್ನ ಸ್ಟೂಡೆಂಟ್ ಕವನ, ಮಹಿಷಿ ಪಾತ್ರಕ್ಕೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ಲು. ಇದು ಶಾರು ಡ್ಯಾನ್ಸು, ನನ್ನ ಮಗಳು ಸಾನಿಧ್ಯ ಡ್ಯಾನ್ಸು ತುಂಬ ಇಷ್ಟ ಆಯಿತು. ಡ್ರೆಸ್ ಕೂಡ ತುಂಬ ಇಷ್ಟ ಆಯಿತು. ಎಲ್ಲ ಪೂರ್ತಿ ಎಲ್ಲ ಸ್ಕೂಲ್ನವರೇ ವಹಿಸ್ಕೊಂಡಿದ್ರು. ಬಾಡಿಗೆ ಡ್ರೆಸ್ ಇದೆಲ್ಲ 950 ಏನೋ ತೊಗೊಂಡಿದ್ರು. ಅಂದರೆ ಎಲ್ಲ ಮಕ್ಳಿಗೂ ಒಂದೇ ಥರ ಡ್ರೆಸ್ ಹಾಕಿರೋದಕ್ಕೇ ಡ್ಯಾನ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಾನೇನೋ ವಿಡಿಯೋ ಮಾಡಿಕೊಂಡೆ, ಆದರೆ ಯಾರ್ಯಾರು ಅಂತ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಕೊನೆಯವರೆಗೂ ನಾನು ಶಾರುನ ಹುಡ್ಕೋದೇ ಆಯಿತು. ಮನೆಗೆ ಬಂದ ಮೇಲೆ ಶಾರು ನಾನು ಮಾಡಿರೋ ವಿಡಿಯೋದಲ್ಲಿ ಝೂಮ್ ಮಾಡಿ ಇದು ಕಣಮ್ಮ ನಾನು ಅಂತ ತೋರಿಸ್ದಾಗಲೇ ಅವಳು ಅಂತ ಗೊತ್ತಾಗಿದ್ದು. ಶಾರು ಡ್ಯಾನ್ಸ್ ಮಾಡಿ ಸುಸ್ತಾಗ್ಬಿಟ್ಟಿದ್ದಾಳೆ. ಡ್ರೆಸ್ ನೋಡಿ ಹೇಗೆ ಕಾಣಿಸ್ತಿದೆ ಅಂತ.
ಪೂರ್ತಿ ಕಾರ್ಯಕ್ರಮ ಮುಗಿಯೋವರೆಗೂ ನಾವಲ್ಲೇ ಇದ್ವಿ. ನನಗೆ ಈ ಪಾರ್ಟ್ ತುಂಬಾ ಇಷ್ಟ ಆಯಿತು. ಮಕ್ಕಳ ಜೊತೆ ಟೀಚರ್ ಹೋಗಿ ಡ್ಯಾನ್ಸ್ ಮಾಡೋದಂದರೆ ಒಂಥರ ಖುಷಿ ಅಲ್ವಾ? ಇದನ್ನೆಲ್ಲ ಹಾಡು ಜೊತೆಗೆ ಹಾಕೋದಕ್ಕೆ ನನಗೂ ಇಷ್ಟ. ಹಾಡು ಜೊತೆಗೆ ಕೇಳೋದಕ್ಕೇ ಚೆಂದ, ನೋಡೋದಕ್ಕೇ ಚೆಂದ. ಆದರೆ ಹಾಕೋ ಹಾಗಿಲ್ಲ ಅಂತ ಹಾಕಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮಕ್ಕಳು ಚಿಕ್ಕವರಿಂದ ದೊಡ್ಡವರಾಗೋವರೆಗೂ ಹೇಗೆ ಬೆಳೆದು ಬರ್ತಾರೆ ಅನ್ನೋದು, ನನ್ನ ಫ್ಯಾಮಿಲಿ ಹೇಗೆ ಬೆಳೆದು ಬಂದಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮುಂದೆ ನಮ್ಮ ಮಕ್ಕಳು ಕೂಡ ಹೇಗೆ ಬೆಳೀತಾರೆ ಅಥವಾ ಹೇಗೆ ಬೆಳೀತಾ ಬರ್ತಾರೆ ಅನ್ನೋದಕ್ಕೊಂದು ಐಡಿಯಾ ಸಿಗಬಹುದು ಅಂತ ಅನಿಸುತ್ತೆ ನನ್ನ ವೀಡಿಯೋಸ್ ನೋಡ್ತಾ ನೋಡ್ತಾ. ಕರೆಕ್ಟಾಗಿ 12 ಗಂಟೆಗೆ ಪ್ರೋಗ್ರಾಮ್ಸ್ ಎಲ್ಲ ಮುಗೀತು. ಈ ಶಾಲೆಯ ಮೇಲ್ವಿಚಾರಕರಾದ ಸಂಕ್ರಾಂತಿ ಮ್ಯಾಮ್ ಅವ್ರದ್ದು ಹುಟ್ಟುಹಬ್ಬ ಇತ್ತು. ಸೊ ಎಲ್ಲರೂ ಸೇರಿಸಿ ಸ್ಟೇಜ್ ಮೇಲೆ ಕೇಕ್ ಕಟ್ ಮಾಡಿಸಿದ್ರು. ನನಗಿಲ್ಲಿ ಇಷ್ಟ ಆಗೋದೇನಂತ ಹೇಳಿದ್ರೆ, ಪ್ರತಿ ವರ್ಷ ಕೊನೆವರೆಗೂ ನಾನು ಇದ್ದೀನಿ, ಈ ವರ್ಷ ಕೂಡ ಇದ್ದೀನಿ. ಇಲ್ಲಿ ಡ್ರೈವರ್ ಅಂತಲ್ಲ, ಟೀಚರ್ಸ್ ಅಂತಲ್ಲ, ಅಥವಾ ಆಯಾಗಳಂತಲ್ಲ, ಅಥವಾ ಸಂಸ್ಥೆಯ ಓನರ್ ಅಂತಲ್ಲ, ಎಲ್ಲರೂ ಒಟ್ಟಿಗೆ ಫೋಟೋ ತೆಗೆಸ್ಕೊತಾರೆ. ಮೇಲು ಕೀಳು ಭೇದ ಭಾವ ಏನೂ ನೋಡೋದಿಲ್ಲ. ಅದೊಂದು ತುಂಬ ಇಷ್ಟ ಆಗುತ್ತೆ. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಕೆಲವ್ರಿಗೆ ಓನ್ ವೆಹಿಕಲ್ ಇರುತ್ತೆ, ಕೆಲವ್ರಿಗೆ ಓನ್ ವೆಹಿಕಲ್ಸ್ ಇರೋಲ್ಲ ಇಷ್ಟೊತ್ತಿನಲ್ಲಿ ವಾಪಸ್ ಮನೆಗೆ ಹೋಗೋದಕ್ಕೆ. ಆದರೆ ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಪೇರೆಂಟ್ಸ್ಗಳಿಗೆ ಮತ್ತು ಸ್ಟೂಡೆಂಟ್ಸ್ಗಳಿಗೆ ವಾಪಸ್ ಹೋಗೋದಕ್ಕೆ ಆ ವಾಹನ ವ್ಯವಸ್ಥೆ ಮಾಡಿರ್ತಾರೆ. ಕೊನೆಯವರೆಗೂ ಇರೋವಂಥವ್ರಿಗೆ ತಮ್ಮ ವ್ಯಾನ್ ಮುಖಾಂತರ ಊರುಗಳಿಗೆ ತಲುಪಿಸ್ತಾರೆ.